ಗೋಡನ್ ಚಹಾ ಕುಡಿತಿದ್ದಾರೆ. ರಾಮನಗರ ಬಸವನಪುರ ಹತ್ತಿರ ಒಂದು ಚಿಂದಿ ಗೋಡನ್ ಅಂತ ಇದೆ, ಮಸ್ತಾಗೈತೆ.
ಟೀ ಕುಡಿತೀರಾ?
ಟೀ ಆಯ್ತಕ್ಕ, ಟೀ ಕುಡ್ದ ಕುಡ್ದ ನಾಷ್ಟ ಮಾಡ್ದೆ ಈಗ.
ನೀವು? ಹಾ, ನಿಮ್ಗೋಸ್ಕರನೇ ವೇಟ್ ಮಾಡ್ತಾ ಇದ್ದೆ.
ಎಲ್ಲ ಇದೆ.
ನಾವು ಈ ಕಡೆ ಆ ಕಡೆ ಹೋಗ್ಬಿಟ್ಟದಂತ ನಿಂತ್ಕೊಂಡಿರೋದು ಹಂಗೆ. ಇಲ್ಲಿಂದ ಅಲ್ಲಿ ತನಕ ಇದೆ, ಪೈಪ್ ಹತ್ರನೇ ಇದೆ, ಇನ್ನೂ ಹೋಗಿಲ್ಲ ಅದು.
ಇದು ಎಳ್ಕೋತೀರಾ? ಎಳ್ಬೋದಾ ಇದು?
ಇದು ಎಳಿಬೋದು ಬಂದ್ಬಿಟ್ರೆ.
ನೀವು ಎಳೀರಿ, ಏನು ತೊಂದರೆ ಇಲ್ಲ.
ನೀವು ಇದೀರಾ ನಮಗೆ ಗೊತ್ತು.
ಹ್ಞೂ, ಯಾಕೆ ಇದ್ರ
ನೋಡಿ ಅಣ್ಣ, ಪೈಪ್ ಹತ್ರನೇ ಇರೋದು.
ಒಂಚೂರು ಎಳ್ಕೊಳ್ಳಿ.
ಮುಂದೆ ಎಳಿಬೇಕಾ? ಸಾಕಾ?
ಹಾಂ ಸರ್, ದಪ್ಪ ಇತ್ತಾ?
ಓ ಐತೆ
ಹ್ಞೂ, ಏನ್ರಿ Russell viper, ಕೊಳಕ್ ಮಂಡ್ಲ ಹಾವು, ಮೊಳಕಲ್ಲ ಕೊಳಕ್ ಮಂಡ್ಲ.
ಐತಲ್ಲ. ಹಾಂ, ಹ್ಞೂ, ಮೊಳಕ್ ಮಂಗಡ ಅವು ಹೇಳಿದ್ರೆ ಕೇಳ್ತಾರಲ್ಲ, ಮೊಳಕ್ ಮಂಗಡ ಅವು ಅದೆಲ್ಲ ಗಾಯ ಆಗ್ಬಿಡ್ತದಲ್ಲ ಅಣ್ಣ.
ಏಷ್ಯಾದಲ್ಲಿ ದೊಡ್ಡ ವಿಷಕಾರಿ, ದೊಡ್ಡ ಹಲ್ಲು ಅಂತ ಅಂದರೆ ಈ ಹಾವಿಗೆ.
ನಮ್ಮ ಓನರ್ಗೆ ಹೇಳಿದ್ರೆ ಕೇಳ್ತಾ ಇಲ್ಲ. ಒಂದು ಸ್ವಲ್ಪ ಟಚ್ ಆದ್ರೂ ಮುರಿ ಎಲ್ಲ ಉದ್ದಾಗ್ಬಿಡ್ತದೆ ಅಂದ್ರೆ ಕೇಳ್ತಾ ಇಲ್ಲ.
ಹ್ಞೂ ಹ್ಞೂ ಇದು ವೆರಿ ಡೇಂಜರಸ್ಸು.
ಎಲ್ಲಿದಣ್ಣ? ಎಲ್ಲಿದೆ ಅದು?
ಇಲ್ಲೇ ಕಾಣಿಸ್ತೈತೆ ನೋಡಿ.
ಹಾಂ, ಬಿಡಿ ಬಿಡಿ, ಕಾಣಿಸ್ತೆ. ಇದು ಆ ಕಡೆ ಈ ಕಡೆ ಹೋಗ್ಬಿಟ್ರೆ ತೊಂದರೆ ಅಂತ ನಾವು ದೊಣ್ಣೆ ಹಿಡ್ಕೊಂಡು ಇದ್ದಿದ್ದು.
ಹಚ್ಚಬೇಕು.
ಹಾಂ ಹಾಂ,
ಯಾಕೆ ಗೊತ್ತಾ, ನೀವು ಈ ವರ್ಕ್ ಮಾಡ್ತಾ ಇದ್ದೀರಲ್ಲ, ಈ ವರ್ಕಲ್ಲೂ ನೀವು ಗಂಬೂಟ್ ಶೂ ಬಳಸ್ತಾ ಇಲ್ಲ, ನಿಮ್ಮ ಧೈರ್ಯ ಮೆಚ್ಚಬೇಕು. ಯಾಕೆ ಹೇಳಿ? ಈಗ ನೀವು ಶೂ ಹಾಕ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತ ನೀವು ಹೇಳ್ತೀರಾ, ಆದರೆ ನಿಮ್ಮ ಸೇಫ್ಟಿ ಅಲ್ಲ ಅದು.
ಸೇಫ್ಟಿ ಇಲ್ಲ.
ಕರೆಕ್ಟ್ ಸರ್.
ಏನೋ ನೀವು ನೋಡಿದ್ರಿ ಬೈ ಹೋಗ್ಲಿ ನೋಡಿದ್ರಿ.
ಮೂರು ದಿವಸ ಆಯ್ತು ನೋಡಿ, ಅದು ಅಲ್ಲೇ ಇದೆ.
ಮೂರು ದಿವಸ ಮೂರು ದಿವಸದಿಂದ ಅಲ್ಲೇ ಐತೆ.
ಶನಿವಾರ ರಾತ್ರಿ ನೈಟ್ ನೋಡಿದ್ ನಾವು, ಹೋಗ್ಬಿಡ್ತಲ್ಲ ಅಂತ ಸುಮ್ಮನೆ ಆಗಿದ್ರು.
ಹ್ಞೂ
ಇದು ಕಸ ಆಯ್ತು, ಇವಾಗ ಗಾಡಿ ಅದಕ್ಕೆ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಈ ಗಾಡಿ ಬರುತ್ತಲ್ಲ ಅಂತ ನಿಮ್ಮ ನಂಬರ್ ಇವ್ರ ಹತ್ರ ಏನು ಓ ಅವರು ಬಂದು ಫೋನ್ ಮಾಡಿಸಿದ್ದು.
ನಿಮ್ಮ ಯಜಮಾ ಓನರ್ ಹತ್ರ. ಹಾಂ ಹ್ಞೂ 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 ಹೌದಾ?
ಈಗ ಕ್ಲೀನ್ ಮಾಡೋಕ್ಕೆ ಗಾಡಿ ಬಂದಿರೋದು ಎಲ್ಲ. ಹ್ಞೂ
ಸ್ವಲ್ಪ ಆದಷ್ಟು ನಿಮ್ಮ ಯಜಮಾನ್ರಿಗೆ ಹೇಳಿ ಗಮ್ಶು ಗಮ್ಶು ಹಾಕಿ.
ಆಯಿತು ಸರ್.
ಗಂಬೂಟ್ ಅಂತ ಬರ್ತದೆ ಐದು ಗಂಟೆ.
ಗೊತ್ತು ಗೊತ್ತು, ಅದು ದೊಡ್ಡದು
ತುಂಬ ಈ ನಿಮ್ಗೆ ತುಂಬ ಬೆನಿಫಿಟ್ ಅದರಲ್ಲಿ. ತುಂಬ ಏನೇ ಆದರೂ ನಿಮಗೆ ಒಂದು ಬಚಾವ್ ಆಗ್ಬೋದು. ಇದೆಲ್ಲ ಈ ಜರಿ ಬರುತ್ತೆ ನೋಡಿ, ಜರಿಗಳು ಮತ್ತು ಎಮೀರ್ಗ ಅಲ್ಲೆಲ್ಲ ಚೋಳು ಬಿಚ್ಚು ಬಿಚ್ಚು ಹಾಂ, ಅದೂ ತುಂಬ ನಿಮಗೆ ಡೇಂಜರು ಅಲ್ವಾ?
ಗೊತ್ತು, ಅದು ಚೋಳು ಬಿಚ್ಚು ಬಿಚ್ಚು ಬಾಲು.
ಹಾಂ, ನೋಡಿ ಹಿಂಗೆಲ್ಲ ಜಾಗದಲ್ಲಿ ವರ್ಕ್ ಮಾಡ್ತೀರ.
ಜೈ ಅಭಿ ತುಮ್ ಅಸ್ಗರ್ ಅಸ್ಗರ್ ಬೋಲನ ಅಸ್ಗರ್ ನೀವು ಹಾಂ ಹಾಂ
ಹಾಂ, ಅಸ್ಗರ್ ಅಲ್ಲ, ಅದೇ ಅದೇ ತಪ್ಪು ತಿಳ್ಕೊಳ್ಳೋದು, ಅದೇ ಅಸ್ಗರ್ ಅಲ್ಲ ಇದು. ಇದು ಮಂಡ್ಲ ಮಂಡಲ್
ಬಂಡಲ್.
सांप नहीं, सांप
ಕೊಳಕ್ ಮಂಡ್ಲ.
ಹಾಂ
ಬೈ, ನೀನು ಸ್ವಲ್ಪ ದೂರನೇ ಇರು. ಸ್ನೇಹಿತರೆ, ಈ ಹಾವುಗಳು ರಾತ್ರಿ ಸಂಚಾರಿ ಹಾವುಗಳು. ಅಂದರೆ ಇದು ನಾಗರಹಾವು, ಕೇರೆ ಹಾವುಗಳೆಲ್ಲ ಹಗಲು ಹೊತ್ತು ಹೆಂಗೆ ಆಹಾರ ಹುಡುಕ್ತದೆ, ಇದು ರಾತ್ರಿ ಹೊತ್ತು ಆ್ಯಕ್ಟಿವ್ ಇರ್ತದೆ ಮತ್ತು ರಾತ್ರಿ ಹೊತ್ತು ಇದು ಆಹಾರ ಅಂತ ಬರೋದು ಆಚೆಗೆ. ಬನ್ನಿ, ಇದನ್ನು rescue ಮಾಡೋಣ.
यहीं पर।
ಒಂದೆರಡು ಮಟ್ಟ.
ಸ್ನೇಹಿತರೆ, ನಾವು ನಾಗರ ಹಾವು, ಕೀರೆ ಹಾವುಗಳು ಯಾವ ರೀತಿ ಸಂರಕ್ಷಣೆ ಮಾಡ್ತೀವಿ ಆ ರೀತಿಯಲ್ಲಿ ಈ ಹಾವನ್ನ ಯಾವುದೇ ಕಾರಣಕ್ಕೂ ಸಂರಕ್ಷಣೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಈ ಹಾವು ತುಂಬ ಆ್ಯಕ್ಟಿವ್ ಆಗಿರ್ತದೆ, ತುಂಬ ಎಗ್ರೆಸಿವ್ ಆಗಿರ್ತದೆ. ನಾವು ಮುಟ್ಟಿದ ಕೂಡಲೇ ಎಷ್ಟು ಫಾಸ್ಟಾಗಿ ಇದು ಬೈಟ್ ಮಾಡುತ್ತೆ ಅಂತಂದರೆ ನಮಗೆ ಗೊತ್ತೇ ಆಗಲ್ಲ. ಆ ಕ್ಷಣದಲ್ಲಿ ಇದು ಬೈಟ್ ಮಾಡಿಬಿಡ್ತದೆ. ನಾವು ಈ ನಾವು ತುಂಬ ಆ್ಯಕ್ಟಿವ್ ಇರಬೇಕು. ಸಖತ್ತು ಡೇಂಜರ್ ಈ ಹಾವು. ಆರಾಮ? ಆದರೆ
ಇದು ಬಸಂತಪುರ ಗೇಟ್.
ಬಸವನಪುರ ಗೋಡನ್, ಚಿಂದಿ ಗೋಡನಾ? ಚಿಂದಿ ಗೋಡನ್ ಬಸವನಪುರ
ಮುಜಾಹಿದನ್.
ಮುಜಾಹಿದ್. ಓಕೆ, ಜೈ ಆಂಜನೇಯ.
ಸ್ನೇಹಿತರೆ, ನಮ್ಮ ಬಸವನಪುರದ ಹತ್ತಿರ ಒಂದು ಚಿಂದಿ ಗೋಡನ್ನಲ್ಲಿ ಸಂರಕ್ಷಣೆ ಮಾಡಿದಂತಹ ಇಂಡಿಯನ್ ರಸಲ್ಸ್ ವೈಪರ್ ಅಂದರೆ ರಿಲೀಸ್ ಕೂಡ ಆಯಿತು ಸ್ನೇಹಿತರೆ. ಮತ್ತೆಲ್ಲರಿಗೂ ಜೈ ಆಂಜನೇಯ.